ರಾಷ್ಟ್ರ ಹಾಗೂ ರಾಜ್ಯ ಬಿ ಜೆ ಪಿ ಕಚೇರಿಯಿಂದ ನಮ್ಮ ಜಿಲ್ಲೆಯ ಎಲ್ಲ ಮಂಡಲಗಳಲ್ಲಿ ಕೆಲಸ ಮಾಡ್ಬೇಕಂತ ಏನು ಕಾರ್ಯಕ್ರಮ ಕೊಟ್ಟಿದ್ರು, ಅದರ ನಿಮಿತ್ತ ಇವತ್ತು ನಮ್ಮ ಜಿಲ್ಲಾ ಕಾರ್ಯಾಗಾರ ಕಾರ್ಯಾಗಾರ ಇತ್ತು. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಬಿ ಜೆ ಪಿ ಕಚೇರಿಯಿಂದ ಕಾರ್ಯದರ್ಶಿಗಳಾದ ನಮ್ಮ ವಿನಯ್ ಬಿದ್ರಿಯವರು ಕೂಡ ಒಂದು ಈ ಕಾರ್ಯಕ್ರಮಕ್ಕೆ ಬಂದು ಸಾಕಷ್ಟು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ನಮ್ಮ ಜೊತೆಗೆ ಇವತ್ತು ಅದೇ ನಮ್ಮ ಚಿಂತಾಮಣಿ ಗೋಪಿಯವರು, ನಮ್ಮ ಬಿ ಜೆ ಪಿ ಮುಖಂಡರು, ನಿಕಟಪೂರ್ವ ಅಧ್ಯಕ್ಷರಾದ ರಾಮಲಿಂಗಪ್ಪ ಅವರು, ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಮಂಡಲ ಎಲ್ಲ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ಇವತ್ತು ಬಂದಿದ್ದರು. ಅದೇ ರೀತಿ ಇವತ್ತು ನಮ್ಮ ಮಾಧ್ಯಮ ಗೋಷ್ಠಿಯಲ್ಲಿ ಒಂದು ಮುಖ್ಯವಾದ ವಿಷಯವನ್ನು ತಮ್ಮೊಂದಿಗೆ ಹಂಚ್ಕೊಳ್ಳೋಣ. ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಒಂದು ಎಲ್ಲ ನಮ್ಮ ರೈತ ಬಾಂಧವರಿಗೆ, ಸಾಕಷ್ಟು ಬಡವರಿಗೆ ಏನು ಮೋದಿಜಿಯವರು ಏನು ಕೊಡುಗೆ ಕೊಟ್ಟಿದ್ದಾರೆ. ಮೋದಿಜಿಯವರು ಆಗಸ್ಟ್ ಹದಿನೈದನೇ ತಾರೀಕು ಕೆಂಪುಕೋಟೆಯಲ್ಲಿ ಮೇಲೆ ನಿಂತ್ಕೊಂಡು ಒಂದು ಮಾತು ಹೇಳಿದರು, ಭಾರತಕ್ಕೆ ಒಂದು ಒಳ್ಳೆಯ ಕೊಡುಗೆ ಕೊಡ್ತೀವಿ ಅಂತ. ಅವ್ರ ಮಾತಿನಂಗೇನೆ ಇವತ್ತು ಜಿ ಎಸ್ ಟಿಯಲ್ಲಿ ಸುಧಾರಣೆ ಒಂದು ತಂದಿರತಕ್ಕಂಥದ್ದು ಮಹತ್ವ ಸುಧಾರಣೆ. ಇದರಿಂದ ನೇರವಾಗಿ ಬಡವರಿಗೆ, ಸಾಮಾನ್ಯ ಪ್ರಜೆಗಳಿಗೆ ಬಹಳಷ್ಟು ಅನುಕೂಲ ಆಗ್ತಕ್ಕಂಥ ಸುಧಾರಣೆ ಇದು. ಹದಿನೆಂಟು ಹನ್ನೆರಡು ಪರ್ಸೆಂಟ್ ಇದ್ದಿದ್ದು ಐದು ಪರ್ಸೆಂಟ್ಗೆ ಡೈರೆಕ್ಟಾಗಿ ಕಮ್ಮಿ ಮಾಡಿದ್ದಾರೆ. ಹಾಗೆ ಇಪ್ಪತ್ತೆಂಟು ಪರ್ಸೆಂಟ್ ಇರ್ತಕ್ಕಂಥದ್ದನ್ನು ಐದು ಪರ್ಸೆಂಟು ಮಾಡಿದ್ದಾರೆ, ಹದಿನೆಂಟು ಪರ್ಸೆಂಟು ಮಾಡಿದ್ದಾರೆ. ನೇರ ಬೆನಿಫಿಟ್ ಸಿಗ್ತಕ್ಕಂಥದ್ದು ಗ್ರಾಹಕರಿಗೆ ಇದು. ಹನ್ನೆರಡು ಪರ್ಸೆಂಟ್ ಕಡಿಮೆ ಆಗಿದೆ, ಇಪ್ಪತ್ತು ಪರ್ಸೆಂಟ್ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಅಷ್ಟೊಂದು ಎಲ್ಲ ವಸ್ತುಗಳ ಮೇಲೆ ರೇಟ್ ಕಮ್ಮಿ ಆಗಿದೆ ಅಂತ ಅರ್ಥ. ಈ ಒಂದು ಸುಧಾರಣೆಯಲ್ಲಿ ಮೋದಿಜಿಯವರ ಕೊಡುಗೆ ಇವತ್ತು ಅಪಾರ ಆಗಿದೆ. ಏನಿವತ್ತು ಮೋದಿಜಿಯವರ ಕೊಡುಗೆ, ಇವರು ಹನ್ನೊಂದು ವರ್ಷ ಮುಕ್ತಾಯ ಆಗಿ ಹನ್ನೆರಡನೇ ವರ್ಷ ಪ್ರಧಾನಮಂತ್ರಿ ಏನಾಗಿದ್ದಾರೆ, ವಿಶ್ವನಾಯಕ ಅಂತ ಸಾಕಷ್ಟು ಬಾರಿ ಎಲ್ಲರೂ ಹೇಳ್ತಾ ಇದ್ರು. ಅದು ಇವತ್ತು ಪ್ರೂವ್ ಆಗಿದೆ. ಏನಿವತ್ತು ವಿಶ್ವನಾಯಕರು ಅಂತ ಇರ್ತಕ್ಕಂಥ ಅಮೇರಿಕದಲ್ಲಿ ಯಾರು ಪ್ರೆಸಿಡೆಂಟ್ ಆಗ್ತಾರೆ ಅವರು ವಿಶ್ವನಾಯಕರು ಅಂತ ಮಾತಾಡ್ತಾ ಇರ್ತಕ್ಕಂಥ ಪದ್ಧತಿ ಇತ್ತು. ಅವರು ಏನು ಮಾಡಿರ್ತಕ್ಕಂಥ ಭಾರತದ ಮೇಲೆ ಏನು ಸಾಕಷ್ಟು ಟ್ಯಾಕ್ಸ್ನ ಹಾಕೋಕ್ಕೆ ಶುರು ಮಾಡಾದ್ಮೇಲೆ ಮೋದಿಜಿಯವರು ಯಾವುದೇ ಕಾರಣಕ್ಕೆ ಅವ್ರ ಮುಂದೆ ಬಗ್ಲೇ ಇಲ್ಲ.
ಇವತ್ತು ಅದೇ ಡೊನಾಲ್ಡ್ ಟ್ರಂಪ್ ಇವತ್ತು ಇವ್ರ ಮುಂದೆ ತಲೆಬಾಗಿ ಇವ್ರನ್ನ ವಿಶ್ವಾಸ ತಗೋಬೇಕು ಅಂತೇಳಿ ಶುರು ಮಾಡಿದ್ದಾರೆ. ನಮ್ಮ ರಷ್ಯಾ ಇರ್ಬೋದು, ಚೈನಾ ಇರ್ಬೋದು, ಕೊರಿಯಾ ಇರ್ಬೋದು, ಸಾಕಷ್ಟು ಬಲಿಷ್ಠ ರಾಷ್ಟ್ರಗಳು ಇವತ್ತು ಮೋದಿಜಿ ಜೊತೆ ನಿಂತ್ಕೊಂಡಿದ್ದಾರೆ. ಮೋದಿಜಿಯವರ ಏನು ವಿಶ್ವ ನಾಯಕತ್ವ ಏನು ಒಂದು ನಾಯಕರಾಗಿ ಏನು ಬೆಳೆದಿರ್ತಕ್ಕಂಥದ್ದು ಇವತ್ತು ಜಗಜ್ಜಾಹೀರಾತಾಗಿದೆ. ಕರ್ನಾಟಕದಲ್ಲಿ ಅದೇ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆಯಲ್ಲಿ ಇವತ್ತಿಗೂ ಕೂಡ ನಮ್ಮ ಇರ್ತಕ್ಕಂಥ ಎಲ್ಲ ಪ್ರಜೆಗಳಿಗೆ ಅರ್ಥ ಮಾಡ್ಕೋಬೇಕು, ರಾಜಕಾರಣ ಮಾಡೋದನ್ನು ಕಡಿಮೆ ಮಾಡ್ಕೋಬೇಕು ಪ್ರಜೆಗಳು. ಯಾಕಂತ ಹೇಳಿದ್ರೆ ಇವತ್ತು ನಾವು ಏನೇ ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ರಾಜಕೀಯ ಬೆನಿಫಿಟ್ಗಾಗಿ ಮಾತಾಡ್ತಾ ಇಲ್ಲ. ನಮ್ಮ ಜಿಲ್ಲೆಯ ಬಡವರು, ಬಡವರ ರೈತರಿಗೆ ಏನೆಲ್ಲ ಇವತ್ತು ಅನ್ಯಾಯ ಆಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ವೋಟ್ ಬ್ಯಾಂಕ್ಗಾಗಿ ಐದು ಗ್ಯಾರಂಟಿಗಳನ್ನು ಕೊಟ್ಟರು. ಆ ಗ್ಯಾರಂಟಿಗಳನ್ನು ಕೂಡ ಸರಿಯಾಗಿ ಯಾರಿಗೂ ಕೊಡ್ತಾ ಇಲ್ಲ. ಯಾವುದೇ ಒಂದು ಪ್ರಾಜೆಕ್ಟ್ಗಳನ್ನ, ದೊಡ್ಡ ಪ್ರಾಜೆಕ್ಟ್ಗಳನ್ನ ಅವ್ರು ತರೋಕ್ಕಾಗ್ತಾ ಇಲ್ಲ, ರಸ್ತೆಗಳು ಮಾಡೋಕ್ಕಾಗ್ತಾ ಇಲ್ಲ, ರಸ್ತೆಗಳಿರ್ತಕ್ಕಂಥ ಗುಂಡಿ ಮುಚ್ಚೋಕ್ಕಾಗ್ತಾ ಇಲ್ಲ. ಇವತ್ತು ನಾವೇನಾದರೂ ಮಾತಾಡಿದ ತಕ್ಷಣವೇ ಬಿ ಜೆ ಪಿಯವರು ರಾಜಕಾರಣಕ್ಕಾಗಿ ಮಾತಾಡ್ತಾರೆ ಅಂತ ನಮ್ಮ ಹಿಂದುತ್ವದ ಬಗ್ಗೆ ಮಾತಾಡಲಿ, ನಮ್ಮ ಇಲ್ಲಿರ್ತಕ್ಕಂಥ ಏನು ನಮ್ಮ ರಾಜ್ಯದಲ್ಲಿ ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರ. ನಾನು ಹೇಳಿದೆ ಮೊನ್ನೆ ಮಾತಾಡ್ತಾ ಇರ್ಬೇಕಾದ್ರೆ, ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಅವರ ಜಾತಿ ಅಂತ ಹೇಳಿದ್ರೆ ಅವ್ರಿಗೆ ತುಂಬ ಪ್ರೀತಿ. ಅದೇ ನಿಟ್ಟಿನಲ್ಲಿ ಅವ್ರನ್ನ ಯಾರಾದ್ರೂ ಟಚ್ ಮಾಡಿದ್ರೆ ಅವ್ರು ಮುಟ್ ನೋಡ್ಕೊಳ್ಳೋಷ್ಟನ್ನ ಜಾಗೃತಿ ಮೂಡಿಸಿ ಒಂದಾಗಿ ಹೋರಾಟ ಮಾಡ್ತಾರೆ. ನಾವು ಅವ್ರನ್ನ ಗೌರವಿಸ್ತೀವಿ. ಅದೇ ನಿಟ್ಟಿನಲ್ಲಿ ನಮ್ಮ ಕಾಂಗ್ರೆಸ್ ಏನು ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಕರ್ನಾಟಕದಲ್ಲಿ, ವೋಟ್ ಬ್ಯಾಂಕ್ಗೋಸ್ಕರ ಮೈಸೂರಿನಲ್ಲಿ ದಸರಾಗೆ ಅವರೇನು ಮುಸಲ್ಮಾನರನ್ನೇನಾದರೂ ಕೇಳಿದ್ರ, ನಮ್ಮನ್ನು ನೀವು ಪರಿಗಣನೆಗೆ ತಗೋಬೇಕು, ಉದ್ಘಾಟನೆ ಕರೀಬೇಕು, ಯಾರು ಮುಸಲ್ಮಾನರು ಯಾರು ಕೇಳಿರಲಿಲ್ಲ ಪಾಪ. ಇವತ್ತು ಸಾಕಷ್ಟು ಗೌರವಯುತವಾಗಿ ಬಾನು ಮುಷ್ತಾಕ್ ಅವರು ಏನು ಪಾಪ ಅವರೇನು ಕಷ್ಟಪಟ್ಟು ಏನು ಅವರು ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ತೋರಿಸಿ ಪ್ರಶಸ್ತಿ ಪಡ್ಕೊಂಡಿದ್ದಾರೆ, ನಾವೆಲ್ಲ ಗೌರವಿಸ್ಬೇಕು. ಆದರೆ ಅವ್ರದ್ದೇ ಆಗಿರ್ತಕ್ಕಂಥ ಸಿದ್ಧಾಂತಗಳಲ್ಲಿ ಅವರ ಒಂದು ಜಾತಿನ ಓಲೈಸ್ಕೋಬೇಕು ಅನ್ನೋ ಕಾರಣಕ್ಕಾಗಿ ಅವ್ರು ಏನು ಮಾಡಿದ್ರು, ಎಷ್ಟೇ ಪ್ರಶಸ್ತಿ ಬಂದ್ರೂ ಕರ್ನಾಟಕದಲ್ಲಿದ್ರೂ ಇಂಡಿಯಾದಲ್ಲಿದ್ರೂ ನಮ್ಮ ಕರ್ನಾಟಕ ಬಾವುಟನ ಅರಿಶಿನ ಕುಂಕುಮಕ್ಕೆ ಹೋಲಿಸ್ಬಿಟ್ಟು ಅವ್ರೇನು ಹೇಳಿದ್ರು, ಅವರು ಆ ಥರ ಮಾಡಾದ್ಮೇಲೆ ನನ್ನನ್ನು ಯಾವ ಥರ ಮೇಲೆ ಕೂರಿಸ್ತೀರ ಅಂತಕ್ಕಂಥ ಒಂದು ಮನೋಭಾವನೆ ಅವನ್ನ ತೋಡ್ಕೊಂಡಿದ್ದಾರೆ ಪಾಪ.
ಅವ್ರು ಯಾವತ್ತೇನು ವಿರೋಧಿಸಿಲ್ಲ, ಆದ್ರೆ ಅವ್ರ ಭಾವನೆ ಹೇಳಿದ್ದಾರೆ, ಅವರ ಜಾತಿನ ಅವರು ಗೌರವಿಸಿದ್ದಾರೆ. ಸಿದ್ದರಾಮಯ್ಯನವ್ರನ್ನ ಕೇಳಿದ್ರ ಮುಸಲ್ಮಾನರು ಹೋಗ್ಬಿಟ್ಟು ನಮ್ಮ ದಸರಾನ ನಮ್ಮಿಂದ ಉದ್ಘಾಟನೆ ಮಾಡಿ ಅಂತ? ಪಾಪ ಅವ್ರ ಭಕ್ತಿ ಅವ್ರಿಗಿದೆ, ಅವ್ರ ಮನೇಲಿ ಅವ್ರು ಗೌರವಯುತವಾಗಿದ್ದಾರೆ. ಇವರು ರಾಜಕಾರಣ ಬೆನಿಫಿಟ್ಗೆ ಅವರು ವೋಟ್ ಬ್ಯಾಂಕ್ ತಗೊಳ್ಳೋದಕ್ಕೆ ಅವ್ರನ್ನ ಇವತ್ತು ಬೀದಿ ಪಾಲು ಮಾಡ್ತಾರಲ್ಲ ಇವರು. ಅವ್ರು ಯಾರು ಕೇಳಿಲ್ಲ ಪಾಪ. ನಾವು ಅವ್ರ ಜಾತಿನ ನಾವು ಗೌರವಿಸೋಣ, ಬಾನು ಮುಷ್ತಾಕ್ರ ನಾವು ಗೌರವಿಸೋಣ. ಅವ್ರು ಯಾರು ಕೇಳಿಲ್ಲ. ಡಿ ಕೆ ಶಿವಕುಮಾರ್ ಮಾತಾಡ್ತಾರೆ, ಏನು ಚಾಮುಂಡಿ ಬೆಟ್ಟ ಹಿಂದೂಗಳದ, ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳ್ತಾರೆ. ಅವ್ರು ಮೋಸ್ಟ್ಲಿ ರಾತ್ರಿ ಹೊತ್ತು ನಿದ್ದೆ ಇಲ್ದಿರ ಪಾಪ ಅವ್ರು ತುಂಬ ಕಷ್ಟಪಡ್ತಾ ಇರೋದ್ರಿಂದ ಬಹು ಮತಿ ಹೋಗಿ ಅವ್ರಿಗೆ ಅವ್ರು ಹೇಳ್ತಕ್ಕಂಥ ಭಾವನೆ ಅನ್ಸುತ್ತೆ, ಅವ್ರಿಗೆ ಸ್ವಲ್ಪ ಮರ್ತು ಹೇಳ್ತಾರೋ ಗೊತ್ತಿಲ್ಲ. ಮತ್ತೆ ವಾಪಸ್ಸು ಹೇಳೋ ಹೇಳೋದು ಯಾಕೆ, ಮತ್ತೆ ಸಾರಿ ಕೇಳೋದು ಯಾಕೆ? ಮುಸಲ್ಮಾನರನ್ನ ಬ್ರದರ್ಸ್ ಅಂತ ಹೇಳಿದ್ರು, ಒಪ್ಕೊಳ್ಳೋಣ. ಆದರೆ ಮೈಸೂರಲ್ಲಿ ಇರ್ತಕ್ಕಂಥ ಮುಜರಾಯಿಗೆ ಸೇರಿರ್ತಕ್ಕಂಥದ್ದು, ಸರ್ಕಾರಕ್ಕೆ ಸೇರಿರ್ತಕ್ಕಂಥದ್ದು ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳ್ತಕ್ಕಂಥದ್ದು ಹೇಳೋದನ್ನ ವೋಟ್ ಬ್ಯಾಂಕ್ ಆಗಿ ಏನೆಲ್ಲ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ಸಲ್ಲಿ ಇವತ್ತು ನೂರ ಮೂವತ್ತಾರು ಸೀಟ್ ಬಂದಾಗ ನಾನು ಯಾಕಂದ್ರೆ ಈಗ ಎಲ್ಲ ಕಂಟಿನ್ಯೂಷನ್ ಆಗಿ ಎಲ್ಲ ಸಬ್ಜೆಕ್ಟ್ ಮಿಕ್ಸ್ ಮಾಡಿ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇರ್ತಕ್ಕಂಥ ಪರಿಸ್ಥಿತಿ ಹಂಗಾಗಿದೆ. ಇವತ್ತು ಲೀಸ್ಟ್ ಇದೆ, ಹದಿನೈದು ದಿವಸದಲ್ಲಿ ಇಪ್ಪತ್ತು ದಿವಸದಲ್ಲಿ ಅವರ ಕರ್ಮಕಾಂಡಗಳು ಒಂದೊಂದೇ ಆಚೆಗೆ ಹೆಂಗ್ ಬರ್ತಾ ಇದೆ ಅಂತ ಹೇಳಿದ್ರೆ ಸೀರೆ ಒಂದು ಸೀರಿಯಲ್ ಆಗಿದೆ. ಧರ್ಮಸ್ಥಳ ಆಯಿತು, ಅದ್ರ ಜೊತೆಗೆ ಚಾಮುಂಡಿ ಬೆಟ್ಟಕ್ಕೆ ಬಂದರು, ಅದ್ರ ಜೊತೆಗೆ ವಾಪಸ್ ಇವತ್ತು ಏನು ಇವತ್ತು ಬ್ಯಾಲೆಟ್ ಪೇಪರ್ನ ಮಾಡಬೇಕು ಅಂತ ಏನು ಹೊರಟಿದ್ದಾರೆ, ಒಂದು ಸರ್ಕಾರದಲ್ಲಿ ಸಿದ್ದರಾಮಯ್ಯವರು ಆಜ್ಞೆ ಮಾಡಿದ್ದಾರೆ, ನಾವು ಸ್ವಾಗತಿಸೋಣ. ಆದರೆ ಇವರಿಗೆ ಕಾಂಗ್ರೆಸ್ ಸರ್ಕಾರ ನೂರ ಮೂವತ್ತಾರು ಸೀಟ್ ಬಂದಾಗ ಅವ್ರಿಗೆ ಬ್ಯಾಲೆಟ್ ಪೇಪರ್ನ ಬ್ಯಾಲೆಟ್ ಪೇಪರ್ ಬೇಕು ಅಂತಕ್ಕಂಥದ್ದನ್ನು ಅವ್ರ ಜ್ಞಾಪಕ ಬಂದಿಲ್ಲ. ಇದೇ ಒಂದು ಮೋದಿಜಿಯವರ ಮುನ್ನೂರು ಸೀಟು ಬಿಜೆಪಿ ಬಂದಾಗ ಅವ್ರಿಗೆ ತೊಂದರೆ ಇರಲಿಲ್ಲ. ನಮ್ಮ ಬಿಜೆಪಿಯಲ್ಲಿ ಮತ್ತೆ ಇವತ್ತು ಸೀಟ್ ಕಡಿಮೆ ಆಗಿದೆ, ಜಾಸ್ತಿ ಆಗಿಲ್ಲ. ಇವತ್ತು ಮತ್ತೆ ಬ್ಯಾಲೆಟ್ ಪೇಪರ್ ಬೇಕು ಅಂತ ಹೇಳ್ಬಿಟ್ಟು ಬ್ಯಾಲೆಟ್ ಪೇಪರ್ ಮೇಲೆ ನಂಬಿಕೆ ಇದೆ ಅಂತ ಹೇಳ್ತಾರೆ. ಇದೇ ಹೋಮ್ ಮಿನಿಸ್ಟರ್ ಭಾಷಣ ಮಾಡಿದ್ರು, ತಾವೆಲ್ಲ ನೋಡಿದ್ರ, ಬ್ಯಾಲೆಟ್ ಪೇಪರ್ ಇದ್ದಾಗ ಯಾರು ಇಬ್ಬರು ಕೂತ್ಕೊಂಡು ಗುದ್ದುತ್ತಾ ಇದ್ರು ಅಂತ ಓಟ್ಗಳನ್ನ. ಇವತ್ತು ವೋಟ್ ಬ್ಯಾಂಕಿಂಗ್ಗೋಸ್ಕರ ಅವರು ಮತ ಹೊಡೆಯಕ್ಕೆ ನೋಡ್ತಾ ಇದ್ದಾರೆ. ಅದೇ ಜೊತೆಯಲ್ಲಿ ಎಲೆಕ್ಟ್ರಾನಿಕ್ ಇವತ್ತು ಏನು ಭಾರತದಲ್ಲಿ ಮೋದಿಜಿಯವರು ಏನು ತಂದ್ಕೊಟ್ಟಿದ್ದಾರೆ, ಎಲೆಕ್ಟ್ರಾನಿಕ್ ಒಂದು ಪೇಪರ್ಲೆಸ್ ಆಗಿದೆ ಎಲ್ಲ ಕಡೆ. ಪೇಪರ್ಲೆಸ್ ಆಗಿದೆ ಅಂತ ಹೇಳಿದ್ರೆ ಅದ್ರ ಕಂಟ್ರೋಲ್ ಇರ್ತಕ್ಕಂಥದ್ದು ಯಾರ ಹತ್ರ ಇರಲ್ಲ. ಅದು ಎಲೆಕ್ಟ್ರಾನಿಕ್ ಎಲೆಕ್ಟ್ರಾನಿಕ್ ಇರೋದ್ರಿಂದ ಮಾಡ್ತಕ್ಕಂಥ ಕೆಲಸ ಸುಲಭ ಆಗುತ್ತೆ, ಫಾಸ್ಟ್ ಆಗುತ್ತೆ, ಕ್ಲಾರಿಟಿ ಇರುತ್ತೆ, ಸ್ವ ಸ್ಪಷ್ಟವಾಗಿ ರಿಸಲ್ಟ್ ಬರ್ತಕ್ಕಂಥದ್ದನ್ನ ಏನು ಟೆಕ್ನಾಲಜಿನ ಇವತ್ತು ಬೇಡ ಅಂತ ಹೇಳ್ತಾ ಇರ್ತಕ್ಕಂಥವ್ರು ಈ ಕಾಂಗ್ರೆಸ್ನಲ್ಲಿ ಇವತ್ತು ಹದಗೆಟ್ಟು ಹೋಗ್ಬಿಟ್ಟಿದ್ದಾರೆ ಅವರು. ಅವರಿಗೆ ಪಾಪ ಹತಾಶರಾಗಿ ಮತ್ತೆ ನಾವು ಸರ್ಕಾರ ಉಳಿಯಲ್ಲ, ಸರ್ಕಾರ ಬರಲ್ಲ ಅಂತ ಗೊತ್ತಾಗಿ ಇವತ್ತು ಸಾಕಷ್ಟು ಇವತ್ತು ಅವರ ನೇರವಾಗಿ ಅವರು ಕಳ್ಳರು ಅಂತ ಹೇಳ್ತಾರೆ, ಮೋದಿಜಿ ಚೋರ್ ಅಂತ ಮಾತಾಡ್ತಾರೆ. ಅವ್ರೇನಾದರೂ ಮಾತಾಡಬೇಕು, ಮಾತಾಡ್ತಾ ಇರ್ತಕ್ಕಂಥದ್ದು ಅವ್ರೇನು ಮಾತಾಡ್ತಾ ಇದ್ದಾರೆ, ಮತಿ ತಪ್ಪಾಗಿ ಮಾತಾಡ್ತಾ ಇದ್ದಾರೆ ಅಂತ ಎಲ್ಲ ಇರ್ತಕ್ಕಂಥ ಪ್ರಜೆಗಳಿಗೆ ಗೊತ್ತಾಗ್ತಾ ಇದೆ.
ಮೋದಿಜಿಯವರ ಶಕ್ತಿ ಏನು, ಇವ್ರ ಶಕ್ತಿ ಏನು ಅಂತಕ್ಕಂಥನ ಒಂದೇ ತಕ್ಕಡಿಯಲ್ಲಿ ಹಾಕಿ ನೋಡಿದಾಗ ಇವ್ರ ಯೋಗ್ಯತೆ ಅನ್ನೋಂಥ ಅವರೇ ಒಂದು ಅಳತೆನ ಮಾಡ್ಕೋತಾರೆ ಯೋಗ್ಯತೆನ. ಹಂಗಾಗಿ ಇವತ್ತು ಜಿ ಎಸ್ ಟಿ ಇರ್ಬೋದು, ವೋಟ್ ಬ್ಯಾಂಕ್ ಆಗಿ ಮಾಡ್ತಾ ಇರ್ತಕ್ಕಂಥದ್ದು ಇರ್ಬೋದು, ಇದೆಲ್ಲ ಸಾಕಷ್ಟು ಇವತ್ತು ನಮ್ಮ ಪ್ರಜೆಗಳಿಗೆ ಮನವರಿಕೆ ಮಾಡಿಕೊಂಡು ಇವತ್ತು ಆಗ್ತಕ್ಕಂಥ ಮುಂದಿನ ಬರೋ ಬರೋ ದಿನಗಳಲ್ಲಿ ನಮ್ಮ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮತದಾರರು ಯೋಚನೆ ಮಾಡ್ಬೇಕಂತೇಳಿ ತಮ್ಮ ಮುಖಾಂತರ ವಿನಂತಿ ಮಾಡ್ತೀನಿ.
ಸಂಘಟನೆಗಳು ಒಪ್ಕೊಂಡಿದ್ದಾವೆ. ಅದಕ್ಕೇನಾದ್ರು ತಮ್ಮ ಕಡೆಯಿಂದ ಕೈ ಜೋಡಿಸಿದ್ದೀರಾ?
ಇವತ್ತು ಭಾರತ, ಹಿಂದೂಸ್ತಾನ ಬಹುಸಂಖ್ಯಾತರಿರ್ತಕ್ಕಂಥ ಹಿಂದೂಗಳಿಗೆ ಇವತ್ತು ಹೋರಾಟ ಮಾಡಿ ನಾವಿವತ್ತು ನಾವು ನ್ಯಾಯ ಪಡ್ಕೋಬೇಕಂತ ಪರಿಸ್ಥಿತಿ ತಂದಿರ್ತಕ್ಕಂಥದ್ದು ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಸರ್ಕಾರ. ಸರ್ಕಾರ ದೌರ್ಬಲ್ಯಗಳು, ಅವ್ರು ಮಾಡ್ತಕ್ಕಂಥ ಇವೆಲ್ಲ ಅವಾಂತರಗಳಿಗೆ ಬಂದಿರತಕ್ಕಂಥದ್ದು ಅವರ ಒಂದು ಆಡಳಿತ. ಇವತ್ತು ಯಾರೇ ಇರಲಿ, ಪಾಕಿಸ್ತಾನ ಜಿಂದಾಬಾದ್ ಅಂದ ತಕ್ಷಣ ಅವ್ರನ್ನ ಪಾಕಿಸ್ತಾನ ಕಳಿಸ್ಬೇಕು. ಯಾಕಂದರೆ ಅವ್ರಿಗೆ ಅಷ್ಟೊಂದು ಆಸೆ ಇರ್ತಕ್ಕಂಥವ್ರನ್ನ ಇಲ್ಲಾಕೆ ಇಟ್ಕೋಬೇಕು. ನಾವು ಎಲ್ಲರೂ ಅದೇ ಥರ ಅಂತ ಹೇಳಲ್ಲ. ಮುಸಲ್ಮಾನರಲ್ಲಿ ಒಂದಷ್ಟು ಜನ ದಾರಿ ತಪ್ಪಿಸ್ತಕ್ಕಂಥವ್ರು ಇವರೇ, ಕಾಂಗ್ರೆಸ್ನವರೇ. ಅವ್ರಿಗೆ ಆಸೆ ಹುಟ್ಟಿಸ್ತಕ್ಕಂಥವ್ರು ಇವರೇ, ಮತ ಹೊಡಿತಕ್ಕಂಥವ್ರು ಕಾಂಗ್ರೆಸ್ನವರೇ. ಅವ್ರಿಗೆ ಸ ಅಷ್ಟೊಂದು ಪ್ರೀತಿ ಇರ್ತಕ್ಕಂಥ ಯಾರಾದರೂ ಒಂದಷ್ಟು ಮುಸಲ್ಮಾನರಿಗೆ ಪಾಕಿಸ್ತಾನ ಜೈ ಅಂತ ಅಂತವ್ರು ಯಾರು ಹೇಳ್ತಾರೆ, ಅವ್ರು ಪಾಕಿಸ್ತಾನ ನೇರ ಕಳಿಸ್ತಕ್ಕಂಥವ್ರು ಇವ್ರು ಮಾಡಬೇಕು. ಇವರು ನಿಜವಾದ ಒಂದು ದೇಶ ಆಡಳಿತದಲ್ಲಿ ಇರಬೇಕು, ರಾಜ್ಯ ಆಡಳಿತದಲ್ಲಿ ಇರಬೇಕು ಅಂತ ಹೇಳಿದ್ರೆ ಅದನ್ನು ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಯಾರೋ ಒಂದಷ್ಟು ಜನ ಇಪ್ಪತ್ತು ಇಪ್ಪತ್ತೈದು ಜನ ಕಲ್ಲೊಳಿದವರು ಇವತ್ತು ಸಿಕ್ಕಾಕೊಂಡಿದ್ದಾರೆ, ಅಂಥವ್ರನ್ನ ಶಿಕ್ಷೆ ಹಾಕಬೇಕು. ಇಲ್ಲ ಅವ್ರಿಗೇನೋ ಹಿಂದುತ್ವದಲ್ಲಿ ಪ್ರಾಬ್ಲಮ್ ಇದೆ, ಹಿಂದೂಸ್ತಾನದಲ್ಲಿ ಪ್ರಾಬ್ಲಮ್ ಇದೆ ಅಂದರೆ ಅವ್ರಿಗೆ ಎಲ್ಲಿ ಸುರಕ್ಷೆ ಇದೆ ಅಂತಕ್ಕಂಥದ್ದು ಅವ್ರನ್ನ ಅಲ್ಲಿ ನೇರ ವೀಸಾ ಕೊಟ್ಟು ಕಳಿಸ್ಬಿಡ್ಬೇಕು. ಆ ಕೆಲಸ ಮಾಡಿದ್ರೆ ಇಲ್ಲಿರ್ತಕ್ಕಂಥವ್ರು ಸುಖವಾಗಿ ಬದುಕ್ತಾರೆ. ಈ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ದಿನ ಬೆಳಿಗ್ಗೆ ಇವರು ಮತ ಮತಗಳಿಗೋಸ್ಕರ ರಾಜಕೀಯಕ್ಕಾಗಿ ಜಾತಿ ನೋಡಿದು ಇವತ್ತು ಈ ಮಟ್ಟಕ್ಕೆ ಕಾಂಗ್ರೆಸ್ ತಗೊಂಬಂದಿದ್ದಾರೆ. ಇದು ಆಡಳಿತ ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ. ಕಾಂಗ್ರೆಸ್ ಬಗ್ಗೆ ಹೋರಾಟ ಮಾ ಯಾರೆಲ್ಲ ಮಾಡ್ತಾರೆ, ಕಾಂಗ್ರೆಸ್ಸು ಪಕ್ಷ ತೆಗೆಯೋವರೆಗೂ ನಮ್ಮದು ಹೋರಾಟ ಇದೆ, ನಾವು ಕೈ ಜೋಡಿಸ್ತೀವಿ. ಈಗ ಮೋದಿಜಿಯವರ ಹುಟ್ಟುಹಬ್ಬ ಸೆಪ್ಟೆಂಬರ್ ಹದಿನೇಳನೇ ತಾರೀಕು. ಹದಿನೇಳನೇ ತಾರೀಕಿಂದ ಅಕ್ಟೋಬರ್ ಎರಡನೇ ತಾರೀಕು ಗಾಂಧಿ ಜಯಂತಿ ದಿವಸ, ಅಂದರೆ ಸೇವಾ ಪಕ್ಷ ಅಂತ ಹೇಳಿದ್ರೆ ಹದಿನೈದು ದಿವಸ ಕಾರ್ಯಕ್ರಮ ಸೇವೆ ಮಾಡ್ತಕ್ಕಂಥದ್ದು. ಸಾಕಷ್ಟು ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂತ ಇದ್ವಿ ಜಿಲ್ಲೆಯಲ್ಲಿ ಎಲ್ಲ ಬೂತ್ ಲೆವೆಲಲ್ಲಿ. ದೀನ್ ದಯಾಳ್ ನಮ್ಮ ಉಪಾಧ್ಯಾಯರ ಜನ್ಮದಿನೋತ್ಸವ ಇದೆ ಇಪ್ಪತ್ತೈದನೇ ತಾರೀಕು ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ. ಅವತ್ತು ಒಂದೊಂದು ಬೂತಲ್ಲಿ ಒಂದೊಂದು ಗಿಡ ತಾಯಿ ಹೆಸರಲ್ಲಿ ನಡ್ತಕ್ಕಂಥ ಕೆಲಸ ಮಾಡೋದು.
ಆರೋಗ್ಯ ಶಿಬಿರ ಮಾಡ್ತಕ್ಕಂಥದ್ದು, ರಕ್ತದಾನ ಶಿಬಿರ ಮಾಡ್ತಕ್ಕಂಥದ್ದು, ಅಂಗವಿಕಲರಿಗೆ ಏನಾದರೂ ಸಹಾಯ ಮಾಡ್ತಕ್ಕಂಥದ್ದು ಏನಾದರೆ ಅವರಿಗೆ ಮಾಡ್ತಕ್ಕ ಸಹಾಯ ಮಾಡ್ತಕ್ಕಂಥ ಕೆಲಸಗಳು, ಸಾಕಷ್ಟು ಒಂದು ಯುವಕರಿಗೆ ಕ್ರೀಡೆಗಳನ್ನು ಮಾಡಿಸ್ತಕ್ಕಂಥದ್ದು. ಅದೇ ರೀತಿ ಮೋದಿ ಸರ್ಕಾರದಲ್ಲಿ ಸರ್ಕಾರ ಮೋದಿಜಿಯವರ ಏನೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ ಅದನ್ನೆಲ್ಲ ಪೂರ್ತಿ ನಾವೊಂದು ಪ್ರಚಾರ ಮಾಡ್ತಕ್ಕಂಥದ್ದು, ಒಂದಷ್ಟು ಬುಕ್ ಬುಕ್ ಹಂಚ ಹಂಚೋದು ಕೆಲಸ ಒಂದು ಮಾಡ್ತಕ್ಕಂಥ ಒಂದು ಸಾಕಷ್ಟು ಸೇವೆಗಳ ಕೆಲಸಗಳನ್ನು ಹೇಳಿದ್ದಾರೆ. ಅದಾದಮೇಲೆ ಈ ಸ್ವಚ್ಛ ಭಾರತ ಕಾರ್ಯಕ್ರಮದಲ್ಲಿ ಕೂಡ ನಾವು ಏನು ಎಲ್ಲ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಅಭಿಯಾನ ಮಾಡ್ತಾ ಇದ್ದೀವಿ. ಅದ್ರ ಮೇಲೆ ನಮ್ಮದು ವೋಕಲ್ ಫಾರ್ ಲೋಕಲ್ ಅಂತ ನಮ್ಮ ಏನೆಲ್ಲ ಲೋಕಲ್ ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥ ಏನೆಲ್ಲ ಇದೆ ಅದನ್ನೆಲ್ಲ ಬಳಕೆ ಮಾಡ್ಕೊಳ್ಳೋಕ್ಕೆ ಒಂದಷ್ಟು ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಈ ಒಂದು ಹದಿನೈದು ದಿವಸ ಸಾಕಷ್ಟು ಎಲ್ಲ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಮಾಡ್ತಾ ಇದ್ದೀವಿ.
ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ. ಇದಕ್ಕೆ ನೀವೇನು ಹೇಳ್ತೀರಿ ಸರ್?
ಈಗ ಬಾನು ಮುಷ್ತಾಕ್ ಅವ್ರನ್ನ ಪಾಪ ಮುಸಲ್ಮಾನರೇ ಕೇಳಿಲ್ಲ, ಆಯಮ್ಮನ್ನು ಕೇಳಿಲ್ಲ. ಆಯಮ್ಮನ ಕರ್ಕೊಂಬಂದು ಬೀದಿ ನಿಲ್ಸಿರೋದು ಯಾರು? ಇವತ್ತು ಸಿದ್ದರಾಮಯ್ಯನವ್ರಿಗೆ ಎಲ್ಲಾದ್ರೂ ಅವ್ರ ಕಾರ್ಯಕ್ರಮಕ್ಕೆ ಹೋಗಿದ ತಕ್ಷಣ ಅವರು ಟೋಪಿ ಹಾಕಿದ ತಕ್ಷಣ ಸ್ವಲ್ಪ ಪ್ರೀತಿಯಿಂದ ಹಿಂಗೆ ಟೋಪಿ ಹಾಕತ್ತಾರೆ. ಮುಸಲ್ಮಾನರ ಅವರ ಸೇವೆಗಳಿಗೆ ಪ್ರೀತಿಗೆ ಅವರು ತುಂಬ ಪಾತ್ರರಿದ್ದಾರೆ. ಯಾರಾದರೂ ಹಿಂದೂಗಳು ಏನಾದ್ರು ಬೊಟ್ಟಿಡಕ್ಕೆ ಹೋದ್ರೆ ಟೋಪಿ ಹಾಕೋದ್ರೆ ಬೈತಾರೆ. ಜಾತಿ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕಾಂಗ್ರೆಸ್ನವರು. ನಾವು ಇವತ್ತು ಮೋದಿಜಿಯವರು ಯಾವತ್ತು ಹೇಳಿದ್ದಾರೆ, ಮೋದಿಜಿಯವರು ಎಲ್ಲರ ಜೊತೆಗೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಕ್ಕಂಥದ್ದು ಮೋದಿಜಿಯವರು. ಮೊನ್ನೆ ರಂಜಾನ್ ಹಬ್ಬಕ್ಕೆ ನಾನೇ ಇದೇ ವಿಧಾನಸಭಾ ಕ್ಷೇತ್ರದಲ್ಲಿ ಐನೂರು ಕುಟುಂಬಗಳಿಗೆ ಮೂವತ್ತು ದಿವಸಕ್ಕೆ ಆಗುವಷ್ಟು ಒಂದು ರೇಷನ್ನ ನಾವು ಅವರಿಗೆ ರಂಜಾನ್ ನಾನು ಕೊಟ್ಟಿದ್ದೀನಿ, ಕಿಟ್ಸ್ ಕೊಟ್ಟಿದ್ದೀನಿ. ಅದೇ ರೀತಿ ನಮ್ಮ ಹಿಂದೂಗಳಿಗೂ ಕೊಟ್ಟಿದ್ದೀವಿ. ಮೋದಿಜಿಯವರು ಸಾಕಷ್ಟು ಮೂವತ್ತೈದು ಲಕ್ಷ ಫ್ಯಾಮಿಲಿಗಳಿಗೆ ರಂಜಾನ್ ಕಿಟ್ ಕೊಟ್ಟರು. ಯಾರು ಬಿ ಜೆ ಪಿಯಲ್ಲಿ ಯಾವತ್ತು ಇವತ್ತು ಮುಸ್ಲಿಂ ಹಿಂದೂ ಅಂತ ಹೇಳ್ತಕ್ಕಂಥದ್ದು, ಮುಸ್ಲಿಮಾನರು ಯಾವತ್ತು ಯಾವತ್ತು ಗಟ್ಟಿಯಾಗಿ ಧ್ವನಿ ಎತ್ತಿ ಬೇರೆ ಥರ ಮಾಡ್ತಾರೆ, ಅದನ್ನು ಮಾಡಬೇಡ್ರಿ ಅಂತ ಹೇಳ್ತಕ್ಕಂಥದ್ದು ಹಿಂದೂಗಳು ಗಟ್ಟಿಯಾಗಿ ಹೇಳ್ತಕ್ಕಂಥದ್ದು ತಪ್ಪ. ಹಿಂದೂ ರಾಷ್ಟ್ರದಲ್ಲಿ ಬಹುಸಂಖ್ಯಾತ ಇರ್ತಕ್ಕಂಥವ್ರನ್ನ ಇಲ್ಲಿರ್ತಕ್ಕಂಥ ಸಂಸ್ಕೃತಿನ ಉಳಿಸ್ಬೇಕಂತಕ್ಕಂಥದ್ದು ನಮ್ಮ ಹೋರಾಟ ಇದೆ. ಇಲ್ಲಿರ್ತಕ್ಕಂಥ ಭಾರತ ನೆಲೆಯಲ್ಲಿ ಇರ್ತಕ್ಕಂಥದ್ದು ಹಿಂದೂಸ್ತಾನದಲ್ಲಿ ಹಿಂದುತ್ವ ಉಳಿಬೇಕಂತದ್ದು ನಮ್ಮ ಹೋರಾಟ ಇದೆ. ಅದೇ ರೀತಿ ಅವರವರ ಜಾತಿಗಳನ್ನ ಅವರು ಗಟ್ಟಿಯಾಗಿ ಇಟ್ಕೋಬೇಕು, ಬೇರೆ ಜಾತಿಗೆ ತಂಟೆಗೆ ಹೋಗ್ಬಾರ್ದು, ನಾವು ಹೋಗ್ಬರ್ತಕ್ಕಂಥದ್ದು ನಮ್ಮದಿದೆ. ಮುಸಲ್ಮಾನರನ್ನ ಹಿಂದೂಗಳನ್ನ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ನವರು.